I won my last match.
No, I G L.
Awesome.
ಓ ಬಟ್ಟೆ ತೆಗಿಲಿಲ್ಲ ನಾನು.
ವಂಶದಾಗಿರೋದು ಇಷ್ಟೇ ಜನ. ತೆಗೆಯೋ ಫೋಟೋನ.
ನಮ್ ಬಂಗಾರ ಏನೋ ಮಾತಾಡ್ಸಿ ಯಾಕೆ ಬಂಗಾರಿ ಒಬ್ಬೊಬ್ಬಳೆ ಮಾತಾಡ್ತೀಯಾ?
ಹುಡುಗಿ ಮುಂದೆ ಸ್ಕೋಪ್ ತಗೊಂತೀಯ ಡಾರ್ಲಿಂಗ್? ತಗೋ ಸ್ಕೋಪ್ ತಗೋ ಡಾರ್ಲಿಂಗ್.
ಬಂಗಾರಿ.
ಮೇರಾ ಪ್ರಿನ್ಸಸ್, ಮೇರಾ ಪ್ರಿನ್ಸಸ್, ಹಮಾರಾ ಪ್ರಿನ್ಸಸ್.
ಏ ಸುಮ್ನಿರೋ ಕ್ರಿಂಜ್.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ?
ಮೇರಾ ಪ್ರಿನ್ಸಸ್, ಹಮಾರಾ ಪ್ರಿನ್ಸಸ್.
ಏ ಸುಮ್ನಿರೋ ಕ್ರಿಂಜ್.
ಹಾ ಏನು?
ಕ್ರಿಂಜ್.
ಆಯ್ತು ಬಿಡಕ್ಕ ಹೋಗ್ಲಿ. ಅಕ್ಕ
ರಾಕ್ಸಿ ರಸ್ಕಿ ರಸ್ಕಿ ಅಕ್ಕ ಅಂದ, ರಸ್ಕಿ ಅಕ್ಕ ಅಂದ.
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನೋ?
ಅಕ್ಕ ಬಿಡಕ್ಕ ಹೋಗ್ಲಿ. ಅಕ್ಕ ಬಿಡಕ್ಕ ಹೋಗ್ಲಿ.
ಏ ಗಾಡಿ ಐತಿ ಕೆಳಗ್ ಗಾಡಿ ಐತಿ.
ಹೋದ್ಸತಿ ಗಾಡಿ ಐತಂತೆ ಸತ್ತಿದಾಗಿತ್ತು.
ಇಲ್ಲ ಇಲ್ಲೇ ಕೆಳಗೈತಿ. ಅನ್ಫಾಲೋ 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 ಅನ್ಫಾಲೋ. ಏ ಗಾಡಿ ಐತಿ ಗಾಡಿ ಐತಿ. ತಡಿ ಬ್ರೋ. ಅಯ್ಯೋ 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 ನೋಡಪ್ಪ ಹರಿ ಬರೀ ಹುಡುಗಿನ ಹಾಕ್ಯಂಡ್ ಹೋಗ್ತಾನೆ ಇವ್ರು.
ನನಗೆ ಆಯುಧ ಬೇಕು.
ಇವೆಂಟ್ಗೆ ಹಾಕು.
ಒಬ್ರ ಹತ್ರನೂ ಗನ್ ಇಲ್ಲ.
ಎಂಡೆತ್ ಬಿಡ್ತೀನಿ ಇಡೀ ಇಕ್ಕೊಂಡು ನನ್ ಬಿಡಲ್ಲ.
ಒಬ್ಬ ರಸ್ಕಿ ಹತ್ರ ಐತಲ್ಲ.
ರಸ್ಕಿ.
ಬ್ರೋ ಈ ಸೈಡ್ ಹಾಕು ಬ್ರೋ, ಈ ಸೈಡ್ ರೈಟ್ಗೆ ಹಾಕು.
ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ.
ಅಲ್ಲಿ ಹೋಗಿದಾರೆ, ಅಲ್ಲಿ ಹೋಗಿದಾರೆ, ಅಲ್ಲಿ ಹೋಗಿದಾರೆ.
ಏ ಸುಬಿ, ಹಂಗೆ ಜಂಕ್ ಹೋಗ್ತೀನಿ ಕಣ ನೋಡ ಕೂತ್ಕೋ.
ಅಯ್ ಕ್ಯಾರ್ ಡೈ ಡಿ ಎಲ್ ಯಾರು ಕೊಟ್ಟಿದ್ದು ಅಂತ. Roxy on fire.
ಮೇಲ್
ರಾಕ್ಸಿ ಫುಲ್ ಜೋರಾ?
ಏನೋ ನಡೀತೈತೆ.
ಹಾ.
ಏನ್ ಫುಲ್ ಜೋರ?
ಹಂಗೆ ಅದು ರಾಕ್ಸಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗುವಾಗಿ.
ಜಿಮ್ಮು.
ಅದೇನೇನೋ ವಿಡಿಯೋ ಮಾಡಕ್ ಹೋಗ್ತಾನಂತೆ.
ಹ್ಮ್ ಬರ್ತಿಲ್ಲ ಯಶವಂತ, ಬಾರ್ಲೆ.
ಎಲ್ಲಿಗ?
ಜಿಮ್ಮಿಗೆ ಬಾ ನಾಳೆ ಹೋಗೋಣ. ನಮ್ಮ ಹುಡುಗ.
ನಾವು ಫಿಟ್ ಅಂಡ್ ಫೈನ್ ಆಗಿದ್ದೀವಿ.
ಏ ಅಲ್ಲ, ನೀನೇ ಪುಕ್ಷಟೆ ಬರೋದ್ ಬೇಡ ಬಾ ಗುರು, ತಿಂದ್ ಬರಂತ ಏನಾದ್ರು ಅಲ್ಲಿ.
ಹ? ನಿನ್ನ ಅಕ್ಕನ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಏ, ನನ್ನ ಹತ್ರ ಯಾರೋ ಇದಾರೆ.
ಏನಿದು ಅನ್ರೆಸ್ಪೆಕ್ಟ್ ಏ ಅಂತೀಯಲ್ಲ, ಯಾಕೆ?
ಏಕವಚನದಲ್ಲಿ ಮಾತಾಡಬೇಡಿ ನೀವು.
ನಿನಗ್ ರೆಸ್ಪೆಕ್ಟ್ ಕೊಡ್ಬೇಕಾ?
ರೆಸ್ಪೆಕ್ಟ್ ಇಲ್ಲ, ಅನ್ರೆಸ್ಪೆಕ್ಟ್.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಕ್ಯಾಂಪರ್ ಸಾಯ್ತಲ್ ನೋಡಿ ಈಗ.
ಬಂಗಾರಿ ಬಾ ಬಂಗಾರಿ.
ಇಲ್ಲೇ ಬರ್ತೀಯಾ?
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ಸಖತ್ ಗೋಳಿಕತಾರೆ ನಮ್ಮನ್ನ, ತುಂಬಾ ಗೋಳಿಕೊಂಡಿದ್ದಾರೆ.
ಅಯ್ಯೋ ಯಪ್ಪ ಗುರು ನಮಸ್ಕಾರ. ಅಕ್ಕ ನಮಸ್ಕಾರ ಕಣಕ್ಕ.
ಬಾಟು.
ತಪ್ಪು ಹೇಳ್ದೆ ಬ್ರೋ, ನೀನು ನೀನ್ ತಪ್ಪು ಹೇಳ್ದೆ. ಈ Uncle aunty love story ನೋಡಕ್
ಹ್ಮ್ ಅಣ್ಣ ಮನೆಗೆ ಹೇಳಿ ಕಣಣ್ಣ, ಹೇಳಿ ತಾನೆ.
ಇಲ್ಲ ಅಣ್ಣ, ಹೇಳಿಲ್ಲ.
ಬಿಡು, ಇವಾಗ ನಾಲ್ಕು ನಂಬರ್ ಹತ್ರ ಇನ್ನು ಇವಾಗ
ಕ್ಯಾಂಪರ್.
ಎಲ್ಲಿಂದ ಮಾಡ್ಕೊಂಡು ಗಾಡಿ? ಏ ಬ್ರೋ.
ಯಾಕಮ್ಮ ಸೈಲೆಂಟ್ ಆದೆ?
ವೇಟ್, ಕ್ಯಾಂಪ್ ಮಾಡ್ಕೊಂಡ್ ಹೊಡಿತಾ ಇದೀನಿ.
ಮುಕ್ಕಳಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಒಬ್ಬನೇನಾ?
ಕೊಡ್ತೀನಿ ತಡಿ ಮಾರಾಯ, ಸ್ವಲ್ಪ ಸಮಾಧಾನ ಬ್ರೋ ನಿಂಗೆ. ಬಾ.
No comments, no comments.
ಅವಸರ ಬಿಡೋ ನೀನು.
I'm recalling a teammate.
ಅವಸರ ಇದ್ರೆ ಏನೋ ಕೆಲ್ಸ ಆಗಲ್ಲ ಬ್ರೋ.
Thanks.
ಇನ್ನ ಸತ್ತಿಲ್ಲಲ್ಲ ನಿನ್ ಫ್ರೆಂಡು?
ಏನಪ್ಪಾ?
ನಿನ್ ಫ್ರೆಂಡ್ ಇನ್ನೂ ಸತ್ತಿಲ್ಲ.
ಸತ್ತೆ ನಾನು. ಶ-
ಚಾಪ್ರಿ ಅಲ್ಲ, ಚಾಪ್ರಿ ಚಾಪ್ರಿ ಕೊಟ್ಟಾಗ ಹೊಡ್ಸ್ಕೊಂಬಂತು.
ಬರೀ ಇಂಥದೆಯಾ?
ಯಪ್ಪ.
ಹಸು ಆಗ್ತಾ ಇದೆ, ಏನು ತಿಂದಿಲ್ಲ.
ನಾವೇನ್ ತಿಂದಿದೀವಾ?
ಡಾಬಾಕ್ ಹೋಗನ್ ಬಾ ಬಂಗಾರಿ.
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತಿ ಅಂತ ಆತ.
ಹಂಗೇನ್.
ಬಾ ಬಂಗಾರಿ, ಬುಕ್ ಮಾಡ್ಲಾ ಚಿಕನ್?
ಚಿಕನ್ ರೈಸ್ ಬುಕ್ ಮಾಡು.
ನಾನು ನಾನ್ ವೆಜ್ಜೇ ತಿನ್ನಲ್ಲ, ನಾನು ಬಿಟ್ಟೇ ಬಿಟ್ಟಿದ್ದೀನಿ. ನನ್ನ ಊಟ ಇವತ್ತು ವೆಜಿಟೇರಿಯನ್, ನಾನು ಊಟ ಮಾಡ್ತಕ್ಕಂಥದ್ದು.
ತಿನ್ನಲ್ಲ ನಾನ್ ವೆಜ್.
ಅಯ್ಯೋ, ಮೂರ್ ಹೊತ್ತು ನಾನ್ ವೆಜ್ ತಿಂತಿರ್ಬೇಕು, ನಾನ್ ವೆಜ್ ತಿನ್ನಲ್ಲ ಅಂತೆ.
ಯಾಕೆ?
ಮೂರ್ ಹೊತ್ತು ನಾನ್ ವೆಜ್ ನಾನ್ ವೆಜ್ ಅಂತದು.
ಏ ತಿನ್ಬ ಇನ್ಮೇಲಿಂದ ತಿನ್ನಂಗಿಲ್ಲ.
ಫುಲ್ ಸಂಸ್ಕಾರಿ. ಅರೆ, ನಾನ್ ಫುಲ್ ಸಂಸ್ಕಾರಿ ಅಪ್ಪ.
ಹಾ, ತಿಂತೀನಿ.
ಬಾಟ್ ಫೈರ್ ಕೊಟ್ಟ ಅವನು ಈಗ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ. ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
Camper recall, camper recall, camper
ಹ್ಮ್
Recall recall.
recall.
ಹ್ಮ್ ಹ್ಮ್.
Bread ಹುಲ್ಲಲ್ಲ, ಹುಲ್ಲಲ್ಲ ಅದು.
ಮತ್ತೆ
I'm recalling a teammate.
ಗಿಲ್ಲಿ shoot. I I I I I ಏನಿದು?
ಛೀ, ನಾನ್ ಫುಲ್ ಯಾವ ಕಡೆ
ಅಯ್ಯೋ.
ಸಂಸ್ಕಾರ.
ನಿಂತ್ಕೊಂತೀಯ? ಬೇಗ ಎಲ್ ತಕೋಬೇಡ, ಹಂಗೆ ರಿಕಾಲ್ ಹೊಡ್ಬಿಡು. ಎಲ್ ತಕೋಬೇಡ, ಹಂಗೆ ರಿಕಾಲ್
ಮಲಿ ಬಂತು.
ಹ್ಮ್.
ಹಾ, ರಿವ್ ಮಾಡು, ರಿವ್ ಮಾಡು, ರಿವ್ ಮಾಡು.
ಬಂದ ಅವನು.
ನೋಡು, ರಿಕಾಲ್ ರಿಕಾಲ್.
ಖತಮ್, bye bye, tata, good bye, Gaya.